ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್.
ಸೂಪರ್ ಸರ್. ಇನ್ನೊಂದು ಕಾಂತಾರ ಆಗೋದ್ರಲ್ಲಿ ಡೌಟೇ ಇಲ್ಲ.
ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ.
ಹೀರೋ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಸರ್, ಥಿಯೇಟರ್ ಬಂದು ಸಿನಿಮಾ ನೋಡಿ.
ಫಸ್ಟ್ ಕ್ಲಾಸ್ ಆಗಿದೆ, ಸೂಪರ್ ಆಗಿದೆ.
ಎಲ್ಲರ ಆಕ್ಟಿಂಗು ಸಖತ್ತಾಗಿದೆ.
ಚೆನ್ನಾಗಿದೆ ಮೂವಿ.
ಹೃದಯ ಮನಬಿಚ್ಚಿ ಮಾತಾಡೋ ಥರ ಏನೋ ನಮ್ಮ ಎದುರುಗಡೆ ಪ್ರತಿ ಪ್ರತಿ ಸೀನ್ ಬಂದಾಗಲೂ ಸಹಿತ ನಮ್ಮ ಎದುರುಗಡೆ ನಿಜವಾಗ್ಲೂ ಕಣ್ಣು ಕಟ್ಟಿದ ಹಾಗೆ ಆ ಪ್ರತಿ ಸೀನ್ ಕೂಡ ನಮ್ಮ ಕಣ್ಮುಂದೆ ಬರೋ ಥರ ಸಿನಿಮಾದಲ್ಲಿ ಅನಿಸ್ತಿತ್ತು. ಮತ್ತು ನಾನು ಸಿನಿಮಾ ನೋಡಿದಂಥ ಅಂತರದಲ್ಲಿ ಪ್ರತಿ ಹಂತಕ್ಕೂ ಏನಾಗುತ್ತೆ ಏನಾಗುತ್ತೆ ಅನ್ನೋ ಕೌತುಕ ಸಿನಿಮಾದಲ್ಲಿ ಕಾಡ್ತಾ ಇತ್ತು. ಖಂಡಿತವಾಗ್ಲೂ ನಾವು ಕನ್ನಡ ಅಭಿಮಾನಿನೇ. ಜೊತೆಯಲ್ಲಿ ಏನಪ್ಪ ಅಂತ ಹೇಳಿದರೆ ಇಂಥ ಸಿನಿಮಾಗಳು ಎಂದೂ ಕೂಡ ಸೋಲ್ಬೇಡ್ದು. ಪ್ರತಿ ಪ್ರೇಕ್ಷಕನು ಥಿಯೇಟ್ರಿಗೆ ಬರೋದ್ರ ಮುಖಾಂತರ ಇಂಥ ಸಿನಿಮಾನ ಗೆಲ್ಲಿಸ್ಬೇಕು.
ಆಗ್ಬೇಕು ನಾವು ಊರಿಗೆ ಉಪಕಾರಿ. ನಮ್ಮ ಮಲ್ನಾಡ್ ಕಿಂಗ್ ನಮ್ಮ ಅಣ್ಣ ಗೌರಿ, ಇನ್ನು ಮುಂದೆ ನಮ್ಮ ಮಲ್ನಾಡ್ ಕಿಂಗ್ ನಮ್ಮ ಅಣ್ಣ ಗೌರಿ.
Thank you.